ಹಾಂ ಅಣ್ಣ, ನಮಸ್ಕಾರ. ರೈತರು ಈಗ ಯಾವ ತಳಿ ನಾಟಿ ಮಾಡಿದ್ರೆ ಉತ್ತಮ ಇಳುವರಿ ಬರುತ್ತದಣ್ಣ?
ಈಗೇನು ಸೀಸನ್ ಚಾಲೂ ಆಗ್ತಾ ಇದೆ, ಏಪ್ರಿಲಿಂದ 1ನೇ ತಾರೀಕು ಸಿಂಜೆಂಟಾ ಕಂಪ್ನಿ ಸಾವು ಟೊಮಾಟೊ ತುಂಬ ಚೆನ್ನಾಗಿದೆ. ಅದನ್ನ ಬಿಟ್ಟರೆ ಜಯೋ ಇನ್ನೂ ಹತ್ತಾರು ವೆರೈಟಿಗಳಿದೆ. ಅದರಲ್ಲಿ ಕೆಲವೊಂದೊಂದು ಚೆನ್ನಾಗಿದೆ. ಮಾರ್ಕೆಟಲ್ಲಿ ಬಂದು ರೈತನ ನೋಡಿ ಯಾವುದು ಮಾರ್ಕೆಟ್ಗೆ ಒಳ್ಳೆ ಸೂಕ್ತವಾದಂಥ ತಳಿ, ಆ ತಳಿನ ನಿರೀಕ್ಷೆ ಮಾಡಿ ಅದನ್ನೇ ಉಣೋದು ಉತ್ತಮ. ಸಾವು ಏನಾಗತ್ತಂದ್ರೆ ಎಲ್ಲ ಕಾಲದಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ನಡೆಯುತ್ತೆ. ಮಾರ್ಕೆಟ್ಗೆ ಇವಾಗ ಗೋಲಿ ಬಂದ್ರು ಕೂಡ ಅದು ಒಳ್ಳೆ ಬೆಲೆ ಮಾರುತ್ತೆ, ಗಟ್ಟಿ ಇರ್ತೈತೆ. ಎಲ್ಲ ಮಾರ್ಕೆಟ್ಗಳಲ್ಲೂ ಸಾವು ಕೇಳ್ತಾರೆ. ರೈತರು ಏನಾಗ್ತಾ ಇದ್ರೆ ಹೊಸ ತಳಿಗಳು ಬಂದಿರೋದ್ರಿಂದ ಅದನ್ನ ನಾಟಿ ಮಾಡ್ತಾರೆ, ತಪ್ಪೇನಿಲ್ಲ, ವೈರಸ್ ಇಲ್ಲ ಅಂತ ಮಾಡ್ತಾರೆ. ಅದು ಒಳ್ಳೆ ಸಮಯದಲ್ಲಿ ಬಂದು ದೋರೆ ಬಂದು ಗಟ್ಟಿ ಇದ್ದು ನಿಂತ್ರೆ ಪರವಾಗಿಲ್ಲ. ಏನಾದ್ರು ವ್ಯತ್ಯಾಸ ಆದ್ರೆ ಸ್ವಲ್ಪ ಏರುಪೇರು ಆಗ್ತೈತೆ. ಇದಕ್ಕೂ ಅದಕ್ಕೊಂದು 50 ರೂಪಾಯಿ ಡಿಫ್ರೆನ್ಸ್ ಆಗ್ಬಿಡ್ತೈತೆ. ಅದರಿಂದ ಸಾವು ಬಾಹು ಸ್ವಲ್ಪ ಚೆನ್ನಾಗಿರೋದು. ಸೀಡಲ್ಲಿ ಚಾಂಪ್ 33 ಅಂತೇಳಿ ಅದು ಚೆನ್ನಾಗಿದೆ, ಅದನ್ನ ಈಗ ಮಾಡ್ಬೋದು. ಅಂಬರೀಷು ಮಾಡ್ಬೋದು,
ಅಣ್ಣ, ಹಬ್ಬ ಮುಗಿದ ಮೇಲೆ ಟೊಮೊಟೊ ಬೆಲೆ ಏನಾದರೂ ಜಾಸ್ತಿ ಆಗುವ ಸಾಧ್ಯತೆಗಳಿವಾ?
ಆಗ್ಬೋದು. ಹಬ್ಬ ಒಂದು ಆದ್ಮೇಲೆ ಒಂದು 15 ದಿವಸಕ್ಕೆ ಸ್ವಲ್ಪ ಚೇಂಜ್ ಆಗ್ಬೋದು. ಏನೀಗ ಸೀಡು ಒಂದು 150ರಿಂದ 200 ರೂಪಾಯಿ ಮಾರ್ತಾ ಇದೆ, ಅದು 300ಗೆ ಹೋಗ್ಬೋದು. ಇದು 150ರಿಂದ 200 ಮಾರ್ತಾ ಇರ್ತಕ್ಕಂಥದ್ದು, ಅದು 250-300 ರೂಪಾಯಿ ರೇಂಜ್ಗೆ ಹೋಗ್ಬೋದು. ಬೇರೆ ಕಡೆನೂ ಸ್ವಲ್ಪ ಏನಾದ್ರು ಮಳೆಗಳಾದ್ರೆ ಯಥೇಚ್ಛವಾಗಿ ರೇಟು ಹೋಗ್ಬೋದು ಅನ್ನೋಂಥ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ.
ಅಣ್ಣ, ಏಪ್ರಿಲ್ ತಿಂಗಳಲ್ಲಿ ಟೊಮೊಟೊ ನಾಟಿ ಮಾಡುವಂಥ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಣ್ಣ?
ಮಾಡ್ಬೋದು. ಇದು ಸುಗ್ಗಿ ಕಾಲ. ನಮ್ಮ ಭಾಗದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ನಾಟಿ ಮಾಡೋದು ಸುಗ್ಗಿ ಕಾಲದಲ್ಲೇ. ಅಂದರೆ ಅವ್ರಿಗೆ ಏಪ್ರಿಲ್ 1ನೇ ತಾರೀಕಿಂದ ಮೇ 1ನೇ ತಾರೀಕುವರೆಗೂ ನಾಟಿ ಮಾಡ್ತಾರೆ. ಇಲ್ಲಿ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಅಣ್ಣ, ಮಾರ್ಕೆಟ್ಗೆ ಏಪ್ರಿಲ್ ತಿಂಗಳಲ್ಲಿ ಟೊಮೊಟೊ ಕಾಯಿ ಇನ್ನೂ ಹೆಚ್ಚಾಗಿ ಬರುತ್ತಾ ಅಥವಾ ಕಡಿಮೆ ಆಗುತ್ತಾ ಅಣ್ಣ?
ಇಲ್ಲ, ಸ್ವಲ್ಪ ಆಂಧ್ರ ಭಾಗದ್ದು ಕಡಿಮೆ ಆಗ್ಬೋದು. ನಮ್ಮ ಲೋಕಲ್ ಸ್ವಲ್ಪ ಚಾಲ್ತಿ ಆಗತ್ತೆ, ಒಂದು 10ರಿಂದ 15% ಚಾಲ್ತಿ ಆಗತ್ತೆ.
ಅಣ್ಣ, ಈಗ ಬೇಸಿಗೆ ಕಾಲಕ್ಕೆ ಸೂಕ್ತವಾಗಿರೋ ನಾಟಿ ಯಾವುದಣ್ಣ?
ಈಗ ಅದೇ ಸಾಹು ನಾಟಿ ಮಾಡ್ಬೋದು. ಬಾಹು ಇಲ್ಲಿ ಮುಗಿತು, ಬಿಸಿಲು ಜಾಸ್ತಿ ಆಯಿತು. ಜೊತೆಗೆ ಏನಾಗುತ್ತೆ, ಮಳೆ ಬಂದಾಗ ಅಂತ ಸಂದರ್ಭದಲ್ಲಿ ಅದು ಸ್ವಲ್ಪ ಜಾಂಡೀಸ್ ರೋಸ್ ಬರೋದ್ರಿಂದ ಅದನ್ನ ಇಲ್ಲಿಗೆ ಮುಗಿಸ್ತಾರೆ. ನೆಕ್ಸ್ಟು ಸಾಹು ಮತ್ತೆ ಇದು ಜಯೋ, ಇನ್ನೂ ಬೇರೆ ಬೇರೆ ವೆರೈಟಿಗಳಿದೆ. ಅದರಲ್ಲಿ ಮೇಯ್ನ್ ಬಂದು ಸಾಹುನೇ ಚೆನ್ನಾಗಿ ಓಡ್ತಾ ಇರೋದು. ಲಕ್ಷ್ಮೀ ಸೀಡ್ಸ್ ಅವ್ರದ್ದು 4-5 ವೆರೈಟಿ ಇದೆ, ವಜ್ರ ಇದೆ, ಮತ್ತೆ ಬೇರೆ ವೆರೈಟಿ ಯಾವ್ದೋ ಬಿಟ್ಟಿದ್ದಾರೆ, ಅದು ಕೂಡ ಮಾಡ್ತಾ ಇದ್ದಾರೆ ರೈತರು. ಬಟ್ ಅದೆಲ್ಲ ಮಾರ್ಕೆಟ್ ಬಂದಾಗ ಗೊತ್ತಾಗೋದು. ಸಾಹು ಮಾತ್ರ 100% ಸಕ್ಸಸ್ ಆಗುತ್ತೆ ಮಾರ್ಕೆಟಲ್ಲಿ.
ಅಣ್ಣ, ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಬಯಸ್ತೀರಣ್ಣ?
ರೈತರಿಗೆ ಈ ಸತಿ ಸೀಸನ್ ಚೆನ್ನಾಗಿ ನಡೀಬೋದು, ಸ್ವಲ್ಪ ಚೆನ್ನಾಗಿ ಬೆಳೆಗಳು ಮಾಡ್ಕೊಳ್ಳಿ. ಹಂತ ಹಂತವಾಗಿ ಒಂದೇ ಬೆಳೆ ಮಾಡಿ ಮುಗ್ಸಕ್ಕೆ ಹೋಗ್ಬೇಡ್ರಿ. ಈಗ ಏನು ಚಾಲ್ತಿ ಕೊಟ್ಟಿದ್ದೀರೋ ಅದೇ ಥರ 3 ಬ್ಯಾಚ್ ಮಾಡ್ಕೊಂಡ್ರೆ ರೈತನಿಗೆ ಒಳ್ಳೆ ಅನುಕೂಲ ಆಗತ್ತೆ ಅಂತ ಮಾಹಿತಿ ಕೊಡ್ಬೋದು.